ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಎಲ್ಲರೂ ಯಾರೂ ಕೆಟ್ಟವರಾಗೋದಕ್ಕೆ ಸಾಧ್ಯವಿಲ್ಲ. ಆಯಾ ಸಂದರ್ಭಗಳು ಆ ವ್ಯಕ್ತಿಯನ್ನ ಕೆಟ್ಟವರು ಅಂತ ಮಾಡುತ್ತೆ. ಹಾಗೂ ನಾವು ತಾಳ್ಮೆ ಕಳೆದುಕೊಂಡಾಗ ಅವರು ಕೆಟ್ಟವರಂತ ನಾವೇ ಅವರನ್ನ ಸಾಬೀತುಪಡಿಸ್ತೀವಿ. ಇಂತಹ ಮಾತನ್ನ ನಾವು ಕೇಳಿದಾಗ ನಂಗೆ ನೆನಪಾಗೋದು ಗಿರೀಶ್ ತಾಳಿಕಟ್ಟಿ ಅವರು ಬರೆದಂತಹ ಈ ಏಳನೇ ತರಗತಿಯ ಅಂತಿಮ ವಿದಾಯ ಗದ್ಯ ತುಂಬ ನೆನಪಾಗುತ್ತೆ. ತುಂಬ ಅದ್ಭುತವಾದಂತಹ ಒಂದು ಸಂದೇಶವನ್ನ ಇಲ್ಲಿ ಲೇಖಕರು ನೀಡಿದ್ದಾರೆ. ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ, ಆ ಮಾತು ನಾವು ಕೇಳಿದ್ದೀವಿ. ವೈದ್ಯ ಮಾನವನ ರೂಪದಲ್ಲಿರುವಂತಹ ದೇವರು. ಆ ದೇವರು ಜನರ ಕಣ್ಣೀರನ್ನ, ಜನರ ಕಷ್ಟಗಳನ್ನ ಒರೆಸುವಂತಹ ಒಂದು ಶಕ್ತಿ ಅವರಿಗಿರುತ್ತೆ. ಅದನ್ನ ತಮ್ಮ ಜ್ಞಾನದ ಮೂಲಕ ಹಾಗೂ ಚಿಕಿತ್ಸೆ ಮೂಲಕ ಜನರನ್ನ ಸರಿಪಡಿಸ್ತಾರೆ ಅನ್ನೋದು ಖಂಡಿತವಾದಂಥ ಮಾತು. ಇಲ್ಲೂ ಕೂಡ ಒಂದು ಕತೆ ತುಂಬ ಒಂದು ಮೌಲ್ಯದ ಸಂದೇಶ ನೀಡುತ್ತೆ. ಆ ವೈದ್ಯರು ಡಾಕ್ಟರ್ ನಡಿಗೆಯಲ್ಲಿ ಬರ್ತಾರೆ, ತುಂಬಾ ಗಡಿಬಿಡಿಯಲ್ಲಿ ಬರ್ತಾರೆ. ರೋಗಿಯೊಬ್ಬನನ್ನ ಉಳಿಸಲು ತನ್ನಿಂದಾಗಿ ತಡವಾಗಿದೆಯಲ್ಲ ಎಂಬ ತಳವಳ ಅವರಲ್ಲಿತ್ತು. ಮುಖದ ಮೇಲೆ ನಾನು ತಡವಾಗಿ ಬಂದಿದ್ದೀನಿ ಅಂತ ಒಂದು ಕಳಕಳಿ ಇತ್ತು. ನರ್ಸ್ ಅವರಿಂದ ಫೋನ್ ಬರುತ್ತಿದ್ದಂತೆ ಆಸ್ಪತ್ರೆಗೆ ದೌಡಾಯಿಸಿ ಬರ್ತಾರೆ. ತಮ್ಮ ಮನೆಯಲ್ಲಿ ನಿಲ್ಲೋದಿಲ್ಲ, ಬಂದ್ಬಿಡ್ತಾರೆ. ಡಾಕ್ಟರ್ ಹೀಗೆ ಹೀಗೆ ಬರ್ತಾರಲ್ಲ, ಬಂದಾಗ ಅವರ ಶಸ್ತ್ರ ಚಿಕಿತ್ಸೆ ಸಮವಸ್ತ್ರವನ್ನು ಧರಿಸ್ತಾರೆ. ಇನ್ನೇನು ಆಪರೇಷನ್ ಆಪರೇಷನ್ ಥಿಯೇಟರ್ನತ್ತ ಹೆಜ್ಜೆ ಹಾಕಬೇಕು. ಅಷ್ಟೊತ್ತಿಗಾಗಲೇ ಕೊಠಡಿ ಮುಂದೆ ಒಬ್ಬ ತಂದೆ ನಿಂತಿದ್ರು. ತುಂಬಾ ಗಾಬರಿಯಿಂದ ಹೆಜ್ಜೆ ಹಾಕ್ತಾ ಇದ್ರು. ತಮ್ಮ ಮಗನನ್ನ ಒಳಗೆ ಅಡ್ಮಿಟ್ ಮಾಡಿದ್ರು. ಏನಾಗುತ್ತೋ ಬಿಡುತ್ತೋ ಅಂತ ಗೊತ್ತಿಲ್ಲ, ಆತ ಜೀವಂತವಾಗಿ ಉಳಿತಾನೋ ಬಿಡ್ತಾನೋ ಅನ್ನೋದು ಗೊತ್ತಿಲ್ಲ. ಆತಂಕ ಅವರನ್ನ ಕಿತ್ತು ತಿನ್ನೋ ಹಾಗೆ ಅವ್ರ ಮುಖದಲ್ಲಿ ಅಸಹನೆ ತಾಂಡವಾಡ್ತಾ ಇತ್ತು. ಇನ್ನೇನು ಈ ವೈದ್ಯರು ತಡವಾಗಿ ಬಂದಿದ್ರು, ಆಪರೇಷನ್ ಥಿಯೇಟರ್ ಅಂತ ಬರ್ತಾ ಇದ್ರು. ವೈದ್ಯರನ್ನ ಆ ಕಂಡವರೇ ಆ ತಂದೆ ಅಸಹನೆಯನ್ನ ಕಳೆದುಕೊಂಡ್ಬಿಡ್ತಾರೆ ಕೋಪದಿಂದ. ಇಲ್ಲಿಗೆ ಬರೋದಕ್ಕೆ ನಿಮ್ಗೆ ಇಷ್ಟೊಂದು ತಡವಾಯ್ತಾ? ನನ್ನ ಮಗ ಜೀವ ಅಪಾಯದಲ್ಲಿದೆ ಅಂತ ಗೊತ್ತಾದ್ರೂ ಕೂಡ ಅವನ ಜೀವದ ಜೊತೆ ಆಟ ಆಡ್ತಾ ಇದ್ದೀರಾ, ನಿಮ್ ಕಿಂಚಿತ್ತಾದ್ರೂ ಜವಾಬ್ದಾರಿ ಅನ್ನೋದು ಇದೇನಾ ಅಂತ ಕೇಳ್ತಾರೆ. ತನ್ನೆಲ್ಲ ಆಕ್ರೋಶದ ಮಾತಿನ ರೂಪಗಳನ್ನ ವೈದ್ಯರ ಮೇಲೆ ಹರಿಹಾಯ್ದು ಬಿಡ್ತಾರೆ, ಕೋಪದಿಂದ ಬೈದು ಬಿಡ್ತಾರೆ. ನಾವು ಹೇಳ್ತೀವಲ್ಲ, ಬಾಯಿಗೆ ಬಂದಂಗೆ ಬೈದು ಬಿಡ್ತಾರೆ ಅಂತ. ಈ ರೀತಿ ಬೈದು ಬಿಟ್ಟಾಗ ಆ ವೈದ್ಯರು ಹೇಳ್ತಾರೆ, ದಯವಿಟ್ಟು ಕ್ಷಮಿಸಪ್ಪ, ನಾನು ಆಸ್ಪತ್ರೆಗೆ ಬಂದಿರಲಿಲ್ಲ, ನಾನು ಆಸ್ಪತ್ರೆಯಲ್ಲಿ ಇರಲಿಲ್ಲ, ನನಗೆ ಫೋನ್ ಬರ್ತಿದ್ದಂತೆ ನಾನು ಹೊರಟು ಬಂದಿದ್ದೀನಿ, ದಯಮಾಡಿ ನೀನಿಗೆ ಸ್ವಲ್ಪ ಶಾಂತನಾಗು, ನಾನು ಕೆಲಸ ಮಾಡಲು ನನಗೆ ಬಿಡಪ್ಪ, ಅನುವು ಮಾಡಿಕೊಡು ನನಗೆ, ಈಗಾಗಲೇ ನಾನು ತಡವಾಗಿ ಬಂದಿದ್ದೀನಿ, ಕ್ಷಮೆ ನಾನು ನಿನ್ನನ್ನು ಕೇಳ್ತೀನಿ ಅಂತ ವೈದ್ಯರು ವಿತ ವಿನಂತಿಯನ್ನ ಮಾಡಿಕೊಂಡು ಆ ವ್ಯಕ್ತಿ ಹತ್ರ ಕೇಳ್ತಾರೆ. ಆಗ ಆ ತಂದೆ ಹೇಳ್ತಾರೆ, ಶಾಂತನಾಗೋದ, ಒಂದೊಮ್ಮೆ ನಿನ್ನ ಮಗನ ಆಪರೇಷನ್ ಕೊಠಡಿಯಲ್ಲಿ ಇದೇ ಪರಿಸ್ಥಿತಿಯಲ್ಲಿದ್ರೆ ನೀವೇನ್ ಮಾಡ್ತಾ ಇದ್ರಿ, ನೀವು ಶಾಂತವಾಗಿ ತೀರ್ತಿದ್ರ ಅಂತ ಕೇಳ್ತಾರೆ. ನಿಮ್ಮ ಮಗನು ಇದೇ ಪರಿಸ್ಥಿತಿಯಲ್ಲಿದ್ದಾಗ ವೈದ್ಯರು ಬರುವುದು ತಡವಾದಾಗ ನಿಮ್ಮ ಮಗ ಸತ್ತೋದ್ರೆ ನೀವೇನ್ ಮಾಡ್ತಿದ್ರಿ ಅಂತ ಆ ತಂದೆ ಆಕ್ರೋಶ ಕೊನೆಯಿಲ್ಲದಂತೆ ಕಾಣಲಿಲ್ಲ. ಈ ರೀತಿ ಬೈದಾಗ ಆ ವೈದ್ಯರು ತಾಳ್ಮೆ ಕಳೆದುಕೊಳ್ಳಿಲ್ಲ ಸ್ನೇಹಿತರೆ, ತುಂಬಾ ಸಮಾಧಾನವಾಗಿ ಉತ್ತರ ಕೊಡ್ತಾರೆ. ಒಬ್ಬ ವೈದ್ಯನಾಗಿ ನಾನು ಏನ್ ಮಾಡಬೇಕೋ ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ. ನಿನ್ನ ಮಗನನ್ನ ಉಳಿಸಲು ನನ್ನೆಲ್ಲ ಸಾಮರ್ಥ್ಯವನ್ನ ಪಣಕ್ಕಿಡ್ತೇನೆ. ಆದರೂ ನಮ್ಮನ್ನೆಲ್ಲ ಮೀರಿದ ಶಕ್ತಿ ಮುಂದೆ ನಾವು ಏನ್ ಮಾಡಿದ್ರೂ ಕೂಡ ನಮ್ಮ ಆಟ ನಡೆಯೋದಿಲ್ಲ. ವೈದ್ಯರಾದವರು ಸಾವನ್ನ ಮುಂದೂಡಬಹುದೇ ಹೊರತು ವಿನಃ ಸಾವಿನಿಂದ ಸಂಪೂರ್ಣವಾಗಿ ಬಚಾವು ಮಾಡಲು ಶಕ್ತಿ ನಮಗೂ ಇಲ್ಲ, ನಿಮಗೂ ಇಲ್ಲ ಅಂತ ಹೇಳಿ ಆ ತಂದೆಗೆ ಸಮಾಧಾನವನ್ನ ಮಾಡ್ತಾರೆ. ನಿನ್ನ ಮಗನನ್ನ ನಾ ಉಳಿಸ್ತೇನೆ, ದೇವರ ಬಳಿ ನಿನ್ನ ಮಗನನ್ನ ಉಳಿಸಿಕೊಡುವಂತೆ ಬೇಡ್ಕೊ ಹೋಗು, ನನ್ನ ಕೆಲಸ ಮಾಡಲು ಬಿಡಪ್ಪ ನನಗೆ ಅಂತ ಆ ವೈದ್ಯರು ಆ ತಂದೆಗೆ ಹೇಳ್ತಾರೆ. ಇಲ್ಲಿ ನಾವು ಆ ಕಷ್ಟದ ಭಾಗವಾಗದೇ ಇದ್ದಾಗ ಅದನ್ನ ಸಾಂತ್ವನ ಹೇಳೋದು ತುಂಬಾ ಸುಲಭವಾಗುತ್ತೆ. ಆದರೆ ಕಷ್ಟದಲ್ಲಿ ಸಿಲುಕಿರೋರಿಗೆ ಆ ಒಂದು ಭಾರ ಅರ್ಥ ಆಗೋದು. ಹಾಗೆ ಇಲ್ಲಿ ತಂದೆ ಕೂಡ ಗೊಣಗ್ತಾ ತಮ್ಮ ಗಾಬರಿ ಆತಂಕದ ಜೊತೆಗೆ ಅಲ್ಲೇ ಆಪರೇಷನ್ ಥಿಯೇಟರ್ ಹೊರಗಡೆ ಓಡಾಡ್ತಾ ಇದ್ದಾರೆ. ಒಳಗಡೆ ಇನ್ನೇನು ವೈದ್ಯರು ಹೋಗ್ತಾರೆ. ಕೊಠಡಿಯಲ್ಲಿ ಹೋದಾಗ ಕೆಂಪು ದೀಪ ಉರಿಯಲು ಪ್ರಾರಂಭ ಆಯಿತು. ಇನ್ನೇನು ಆಪರೇಷನ್ ಪ್ರಾರಂಭ ಆಯಿತು. ಶಸ್ತ್ರಚಿಕಿತ್ಸೆ ಮುಗಿಯುವುದಕ್ಕೆ ಹಲವು ಗಂಟೆಗಳೇ ತಗುಲಿತು. ಕೊನೆಗೆ ಮುಗಿದ ಬಾಗಿಲು ತೆರೆದು ವೈದ್ಯರು ಹೊರಗೆ ಬರ್ತಾರೆ. ಅವರ ಮುಖದ ಮೇಲೆ ಒಂದು ಅವಸರವಿತ್ತು. ನೋಡಿದ್ಯಾ, ನಾನು ಹೇಳಿರ್ಲಿಲ್ಲವೇ, ಈ ಕಾಣದ ಶಕ್ತಿ ನಿನ್ನ ಕೈ ಬಿಡಲಿಲ್ಲ ನೋಡಪ್ಪ, ಆಪರೇಷನ್ ಯಶಸ್ವಿಯಾಗಿದೆ, ಈಗ ನಿನ್ನ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. ಆಗ ಈ ವೈದ್ಯರ ಮಾತನ್ನ ಕೇಳಿದ ಆ ತಂದೆ ಸ್ವಲ್ಪ ಸಮಾಧಾನ ಆಗ್ತಾರೆ. ನೋಡು, ಮತ್ತೇನಾದರೂ ಇದ್ರೆ ಇಲ್ಲಿ ಸಿಸ್ಟರ್ ಇರ್ತಾರೆ, ಅವರನ್ನ ಕೇಳು, ಹಾಗೂ ನಾನು ಹೋಗಿ ಬರ್ತೇನೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ ಅವರು. ಇತ್ತ ತಂದೆಗೆ ವಿಪರೀತ ಬೇಸರನೂ ಕೂಡ ಆಗಿತ್ತು. ಒಂದ್ ರೀತಿ ಎಲ್ಲೋ ಏನಾಗಬಹುದು ಅನ್ನೋ ಯೋಚನೆ ಕೂಡ ಇತ್ತು. ಆಗ ಹಿಂದೆ ನರ್ಸ್ ಬಂದು ನಿಂತಿದ್ದನ್ನು ಕಂಡು ಈ ತಂದೆ ಈ ಗೊಣಗೋದನ್ನ ಮತ್ತೆ ಪ್ರಾರಂಭ ಮಾಡ್ತಾರೆ ಕೋಪದಿಂದ. ಈ ವೈದ್ಯರು ಯಾಕೆ ಇಷ್ಟು ತಾಳ್ಮೆಗೆಟ್ಟವರಂತೆ ನನ್ನ ಜೊತೆ ವರ್ತ ವರ್ತಿಸ್ತಾ ಇದ್ದಾರೆ, ನನ್ನ ಮಗನ ಸ್ಥಿತಿಗತಿ ಬಗ್ಗೆ ಕೊಂಚ ತಿಳಿಬೇಕಂದ್ರೂ ಕೂಡ ಅವ್ರಿಗೆ ಪುರ್ಸೊತ್ತಿಲ್ಲ, ಹಾಗೆ ಓಡೋಗ್ತಿದ್ದಾರಲ್ಲ, ಹಣದ ಹಿಂದೆ ಬಿದ್ದವರು ಕೆಲಸನೇ ಇಂಥದ್ದು, ಅವರ ಧಾವಂತದೇ ಇಂಥದ್ದು, ಇವರಿಗೆ ರೋಗಿಗಳ ಬಗ್ಗೆ ಏನೂ ಚಿಂತೆ ಇಲ್ಲ, ಜೀವಕ್ಕಿಂತ ದುಡ್ಡೇ ದೊಡ್ಡದು, ಛೇ ಅಂತ ಮುದಲಿಸ್ತಾರೆ. ಒಂಥರ ವೈದ್ಯರನ್ನು ಬೈದು ತಮ್ಮ ಮೌನವನ್ನ ಮುರಿತಾರೆ. ಈ ಮಾತನ್ನ ಕೇಳಿಸಿದ ನರ್ಸ್ ಅಲ್ಲೇ ಮೌನವಾಗಿ ನಿಂತಿರ್ತಾಳೆ. ಅಲ್ಲೇ ಈ ತಂದೆಯ ಕೋಪದಿಂದ ಆಡಿದ ಮಾತನ್ನ ಎಲ್ಲ ಕೇಳ್ತಾ ನಿಂತಿದ್ದಾಳೆ. ಆಗ ಅವಳ ಕಣ್ಣಿಂದ ನೀರು ಜಾರಿ ಕೆನ್ನೆ ಮೇಲೆ ಹರಿತಾ ಇತ್ತು. ತುಂಬ ಭಾರವಾದ ಧ್ವನಿ, ಅವಳ ಮಾತಲ್ಲಿ ದಗ್ಧತೆ ಇತ್ತು, ಒಂಥರ ರೋದನೆ ಇತ್ತು. ಆಗ ಆ ತಂದೆಗೆ ಬಂದು ಹೇಳ್ತಾಳೆ, ಈಗ ನಿಮ್ಮ ಮಗನ ಆಪರೇಷನ್ ಅನ್ನ ಮಾಡಿ ಪ್ರಾಣಾಪಾಯದಿಂದ ಪಾರು ಮಾಡಿದ ವೈದ್ಯರು ಮಗ ನಿನ್ನೆಯಷ್ಟೇ ನಡೆದ ಒಂದು ಆಕ್ಸಿಡೆಂಟ್ನಲ್ಲಿ ಸತ್ತೋಗ್ತಾರೆ. ಪಾಪ, ನಾವು ಅವರನ್ನ ಫೋನ್ ಮಾಡಿದಾಗ ತಮ್ಮ ಮಗನ ಅಂತ್ಯಕ್ರಿಯೆಯಲ್ಲಿ ಅವರು ದುಃಖದ ಮಡುವಿನಲ್ಲಿ ಇದ್ರು. ನಿಮ್ಮ ಮಗನ ಬಗ್ಗೆ ಹೇಳಿದ್ವಿ, ನಿಮ್ಮ ಮಗನ ಆಪರೇಷನ್ ಬಗ್ಗೆ ನಾವು ಎಲ್ಲ ವಿಚಾರಗಳನ್ನ ತಿಳಿಸ್ತಾ ಇದ್ದ ಹಾಗೆ ಆ ಕೆಲಸವನ್ನ ಅರ್ಧಕ್ಕೆ ಬಿಟ್ಟರು ಅವರು. ತಮ್ಮ ಮಗನ ಬಗ್ಗೆ ಯಾವುದೇ ಯೋಚನೆಗಳನ್ನ ಮಾಡದೆ ಹಾಗೆ ಬಂದ್ರು, ನಿಮ್ಮ ಮಗನ ಜೀವ ಉಳಿಸಿದ್ರು. ಈಗ ಅವರು ತಮ್ಮ ಮಗನ ಅಂತಿಮ ವಿದಾಯಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಆ ತಂದೆಯ ಗಂಟ್ಲು ಹಿಂಗಿ ಹೋಗಿತ್ತು. ತನ್ನ ಮಗನನ್ನ ನೋಡುವುದಕ್ಕೂ ಚೈತನ್ಯವಿಲ್ಲದೆ ಕುರ್ಚಿಯಲ್ಲಿ ಕುಸಿದು ಕುಳಿತು ಬಿಡುತ್ತಾರೆ. ಆ ತಂದೆಯಾದಂಥವರು ತಮ್ಮ ಮಗನ ಯೋಚನೆ ಬರಲಿಲ್ಲ. ವೈದ್ಯರು ಎಂತಹ ಪರಿಸ್ಥಿತಿಯಲ್ಲಿ ಬಂದು ತಮ್ಮ ಕರ್ತವ್ಯವನ್ನ ಮಾಡಿದ್ರು, ನನ್ನ ಮಗನ ಜೀವವನ್ನ ಉಳಿಸಿದ್ರು ಅನ್ನೋ ಒಂದು ಕರುಣೆ ಅವರಲ್ಲಿ ಉಕ್ಕಿ ಬಂತು. ಆಗ ಅವರು ಅನ್ಸ್ಕೋತಾರೆ, ನನ್ನ ಮಗನ ಬಗ್ಗೆ ನಾನು ಯೋಚನೆ ಮಾಡಿದ್ರೆ ಅವರು ತಮ್ಮ ಮಗನನ್ನೇ ಕಳ್ಕೊಂಡು ಕುಳಿತಿದ್ದಾರಲ್ಲ ಅಂತ ಒಂದು ಮೌನ ಅಲ್ಲಿಂದ ಕಣ್ಣೀರಾಗಿ ಸುರಿಯುತ್ತೆ. ಸ್ನೇಹಿತರೆ, ನಾವು ಒಂದು ಮಾತನ್ನ ಕೇಳಿದ್ದೇವೆ, ವೈದ್ಯೋ ನಾರಾಯಣ ಹರಿ ಅಂತ. ಈ ಮಾತನ್ನ ನೀವು ನೀವು ಕೇಳಿರ್ತೀರ. ವೈದ್ಯ ಮಾನವ ರೂಪದಲ್ಲಿರುವಂತಹ ದೇವರು. ಆತ ದುಃಖದಲ್ಲಿರುವವರ ಕಣ್ಣೀರನ್ನ ಒರೆಸ್ತಾನೆ. ತನಗೆ ಎಷ್ಟೇ ಕಷ್ಟಗಳಿದ್ರೂ, ದುಃಖಗಳಿದ್ರೂ ಹಾಗೂ ನೋವುಗಳಿದ್ರೂ ಕೂಡ ಅದನ್ನು ಲೆಕ್ಕಿಸದೆ ಇತರರ ನೋವನ್ನು ತನ್ನ ನೋವೆಂದು ಭಾವಿಸಿ ಕರ್ತವ್ಯವನ್ನ ನಿರ್ವಹಿಸ್ತಾನೆ. ಅಂತಹ ವೈದ್ಯರ ಮನಮಿಡಿಯುವ ಸಂಗತಿಯೊಂದಿಗೆ ನಾವು ಈ ಕತೆ ತುಂಬ ತಿಳಿಬೇಕಾಗಿದೆ. ಎಷ್ಟೇ ಅವರಿಗೆ ತೊಂದರೆಗಳಿದ್ರೂ ಕೂಡ ಅದನ್ನೆಲ್ಲ ಬಿಟ್ಟು ತಡರಾತ್ರಿ ಒಂದು ಕರೆ ಬಂದರೂ ಕೂಡ ಎಷ್ಟೋ ವೈದ್ಯರು ಬರ್ತಾರೆ. ಹಾಗಂತ ಕೆಲವರಿಗೆ ದುಡ್ಡೇ ಅಷ್ಟೇ ಮುಖ್ಯ ಆಗೋದಿಲ್ಲ, ಕೆಲವೊಂದ್ಸಲ ಜೀವ ಕೂಡ ಮುಖ್ಯ ಆಗುತ್ತೆ. ಕಾರಣ, ತಮ್ಮ ಒಂದು ಜೊತೆ ಇರುವವರ ಜೀವದ ಜೊತೆ ತಾವು ಇದ್ದ ಒಂದು ಸಮಯವನ್ನು ನೆನೆಸ್ಕೊಂಡಾಗ ಆ ವ್ಯಕ್ತಿ ಇಲ್ಲ ಅಂತ ಬಂದಾಗ ಆ ಅನುಭವ ಮುಂದೆ ಅವರಿಗೆ ಒಂದು ಮೌಲ್ಯವನ್ನು ಕಲಿಸುತ್ತೆ. ಆ ಒಂದು ಕಾರಣದಿಂದ ದುಡ್ಡೇ ಎಲ್ಲೂ ಮುಖ್ಯ ಆಗೋದಿಲ್ಲ. ಕೆಲವೊಂದ್ಸಲ ಮಾನವೀಯತೆ ಹಾಗೂ ಜೀವವನ್ನು ಉಳಿಸ್ಬೇಕು ಅನ್ನೋದು ಅವರ ಮುಂದಿರುವಂತಹ ದೊಡ್ಡ ಯಕ್ಷ ಪ್ರಶ್ನೆಯೇ ಆಗಿರುತ್ತೆ. ಈ ಒಂದು ನಿಟ್ಟಿನಲ್ಲಿ ಪಾಠ ಹದಿಮೂರು ಅಂತಿಮ ವಿದಾಯ ಸಂದೇಶವನ್ನ ನಮಗೆ ತಿಳಿಸುತ್ತೆ.
ಕಷ್ಟ, ನೋವು ಹಾಗೂ ದುಃಖಗಳ ಮಧ್ಯೆ ಒಂದು ಕರ್ತವ್ಯ ಅಂತ ಬಂದಾಗ ಅದು ಕರ್ತವ್ಯವನ್ನು ನಿಭಾಯಿಸೋದು ತುಂಬ ಜೀವಕ್ಕೆ ಹಾಗೂ ಜೀವನಕ್ಕೆ ಹಾಗೂ ಮೌಲ್ಯಕ್ಕೆ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ಪಾಠದ ಜೊತೆಗೆ ಹೊಸ ಮಾಹಿತಿಯ ಜೊತೆಗೆ ಮತ್ತೆ ನಾವು ಸಿಗೋಣ. ಧನ್ಯವಾದಗಳು.